ಇಲ್ಲೆಲ್ಲ ಪ್ರೋಗ್ರಾಮ್ ಕರ್ದಿದ್ರು, ಎಲ್ಲ ಕೇಳಿದ್ವಿ, ಚೆನ್ನಾಗ್ ಅನ್ನಿಸ್ತು.
ನಾವು ಅವರು ಸೌಹಾರ್ದತೆಯಿಂದ ಬಾಳ್ಬೇಕು ಅಂತಂದು ಹೇಳಿದ್ರಲ್ಲ, ಅದು ಚೆನ್ನಾಗಾತು.
ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ನಾವೇನಾರ ಒಂದು ಸಾಧನೆ ಮಾಡೋ ರೀತಿಯಲ್ಲಿ ಗುರುಗಳು ಎಲ್ಲರಿಗೂ ಪ್ರವಚನ ಕೊಟ್ಟಿದ್ದಾರೆ.
ದೇಶ ಒಂದು ಒಗ್ಗಟ್ಟಿನಿಂದ ಬೆಳಿಲಿಕ್ಕೆ ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆನೂ ಆಗ್ಬೇಕು.
ದೇವನೊಬ್ಬನೇ ನಾಮ ಹಲವು ಅಂತ ಅಂದಂಗೆ ಎಲ್ಲ ಅವರ ಧರ್ಮದ ಪ್ರಕಾರ ಎಲ್ಲ ಮಾಡ್ತಾರೆ.
ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಒಂದೇ, ಪರಮಾತ್ಮ ಒಬ್ಬನೇ. ಇದು ಎಲ್ಲಾ ದೇಶಕ್ಕೂ ಸಾರ್ಬೇಕು, ಸುಮ್ನೆ ಮಾತಿನಲ್ಲಿ ಆಗಬಾರ್ದು.
ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಕನ್ನಡ ನಾಡು. ಇಲ್ಲಿನ ಸಾಮರಸ್ಯ ಪರಂಪರೆಗೆ ಶತಮಾನಗಳ ಇತಿಹಾಸವಿದೆ. ಇಂತಹ ನಾಡಿನಲ್ಲಿ ಸಾಮರಸ್ಯಕ್ಕೆ ಧಕ್ಕೆ ತರುವ ಯತ್ನಗಳು ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಲೇ ಇವೆ. ಇಂತಹ ಪ್ರಯತ್ನಗಳನ್ನು ಹಿಮ್ಮೆಟ್ಟಿಸುವ ಜವಾಬ್ದಾರಿ ಎಲ್ಲರದ್ದೂ ಆಗಿದೆ. ಅದರಲ್ಲೂ ಧರ್ಮಗುರುಗಳ ಪಾತ್ರ ಬಹಳ ಮುಖ್ಯವಾದದ್ದು. ಕೋಮು ಸೌಹಾರ್ದತೆ ಬಲಪಡಿಸುವ ಪ್ರಯತ್ನಗಳ ಫಲವಾಗಿ ಹರಿಹರದ ಜನ ವಿಶಿಷ್ಟ ಕಾರ್ಯಕ್ರಮವೊಂದನ್ನು ಆಯೋಜಿಸಿ ಗಮನ ಸೆಳೆದಿದ್ದಾರೆ. ಅದುವೇ nammura maseedi noda banni. ದಾವಣಗೆರೆ ಜಿಲ್ಲೆಯ ಹರಿಹರದ ಪ್ರಶಾಂತ್ ನಗರದಲ್ಲಿರುವ ಆಲಿ ಮಸೀದಿಗೆ ಅನ್ಯ ಧರ್ಮೀಯರ ಪ್ರವೇಶಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ಮಸೀದಿ ದರ್ಶನ ಎಂಬ ಕಾರ್ಯಕ್ರಮವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. harihara ಪಟ್ಟಣದ ಸಾಕಷ್ಟು ಹಿಂದೂಗಳು, ಕ್ರೈಸ್ತರು, ಮಹಿಳೆಯರು ಮಸೀದಿಗೆ ಸೌಹಾರ್ದಯುತವಾಗಿ ಭೇಟಿ ನೀಡಿದರು. ಮಸೀದಿಯಲ್ಲಿ ಯಾವ ರೀತಿ ಪ್ರಾರ್ಥನೆ ನಡೆಯುತ್ತದೆ ಎಂಬುದನ್ನು ಕಣ್ತುಂಬಿಕೊಂಡರು. ಅಲ್ಲದೆ ಮಸೀದಿಯಲ್ಲಿ ಉರ್ದು ಬದಲಿಗೆ ಕನ್ನಡದಲ್ಲಿ ಪ್ರವಚನ ನೀಡಲಾಯಿತು. ಕನ್ನಡದ ಕಂಪು ಮಸೀದಿಯಲ್ಲಿ ಜಯಂಕರಿಸುತ್ತಿತ್ತು.
ಅಲ್ಲಾಹನ ಪ್ರಥಮ ಭವನ ಇದೆ. ಈ ಜಗತ್ತಿನ ಎಲ್ಲ ಮುಸ್ಲಿಮರು
ಮಸೀದಿ ಅಂದರೆ ಏನು, ಅಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಲಾಗುತ್ತದೆ, ನಮಾಜ್ ಅಂದರೆ ಏನು, ಮಸೀದಿಯಲ್ಲಿ ದಿನನಿತ್ಯ ಹೇಗೆ ಐದು ಬಾರಿ ನಮಾಜ್ ಮಾಡಲಾಗುತ್ತದೆ ಎಂಬ ಇತ್ಯಾದಿ ವಿಷಯಗಳನ್ನು ಮಸೀದಿಗೆ ಆಗಮಿಸಿದ ಜನರಿಗೆ ತಿಳಿಸಿಕೊಡಲಾಯಿತು. ಹೀಗೆ ಮುನ್ನೂರಕ್ಕೂ ಹೆಚ್ಚು ಜನರು ಮಸೀದಿಗೆ ಬಂದು ಭೇಟಿ ನೀಡಿ ಇಸ್ಲಾಮನ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡರು.
ಮಸೀದಿ ಬಂದಿದ್ವಿ, ಕರ್ದಿದ್ರು, ಬರ್ರಿ ನೋಡ್ರಿ ನಮ್ಮ ಮಸೀದಿನು ಹೆಂಗೈತಿ ಅಂತೇಳಿ. ಹಂಗಾಗಿ ನಾವು ನೋಡೋ ನೋಡೋಣ ಹೆಂಗಿರ್ತತಿ ನಮ್ ದೇವ್ರದ ಅದು ಒಂಥರ ಇರ್ತತಿ, ಇಲ್ಲಿ ಹೆಂಗಿರ್ತತಿ ಹೆಂಗಿರ್ಬೋದು ಒಂದ್ ಕ್ಯೂರಿಯಾಸಿಟಿ ಇತ್ ನಮ್ಗೆ ನೋಡೋಣ ಅಂತೇಳಿ ಇವತ್ ಬಂದ್ವಿ, ನೋಡಿದ್ವಿ, ಚೆನ್ನಾಗಿತ್ತು, ಚೆನ್ನಾಗ್ ಅನಸ್ತು ನಮ್ಗೆ, ಖುಷಿ ಅನಸ್ತು. ಪ್ರವಚನ ಹೇಳಿದ್ರಲ್ಲ, ಖುಷಿ ಆತು ಕೇಳಿ.
ಇಲ್ಲಿ ಬಂದು ಖುಷಿ ಅನಿಸ್ತಿದೆ, ನೋಡಿದ್ರೆ ಎಲ್ಲಾ ಚೆನ್ನಾಗ್ ಅನಿಸ್ತಾ ಇದೆ, ಮಸ್ಜಿದ್ ಎಲ್ಲಾ ಚೆನ್ನಾಗಿದೆ.
ಉಡುಪಿಯಿಂದ ಬಂದಂತ ಗುರುಗಳ ಆ ಮಾತನ್ನ ಕೇಳಿ ನಾನು ಬಹಳ ತುಂಬಾ ಖುಷಿಯಾಗಿದ್ದೇನೆ. ಬಹುಶಃ ನಾವೆಲ್ಲ ಭಾರತೀಯರು ಇದೇ ರೀತಿಯಲ್ಲಿ ಬದುಕಬೇಕು. ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ನಾವೇನಾರ ಒಂದು ಸಾಧನೆ ಮಾಡೋ ರೀತಿಯಲ್ಲಿ ಗುರುಗಳು ಎಲ್ಲರಿಗೂ ಪ್ರವಚನ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿಯಾಗಿದೆ. ಈ ಪರಂಪರೆ ಇನ್ನೂ ಮುಂದುವರಿಯಲಿ ಅಂತ ಭಾವಿಸುತ್ತಾ ನಾವೆಲ್ಲ ಭಾರತೀಯರು ಇದೇ ರೀತಿಯಲ್ಲಿ ಒಗ್ಗೂಡಲಿರ್ಬೇಕು.
ಮಾನವರಾಗಿ ಬಂದಿದ್ದೇವೆ, ಮಾನವತೆಯಿಂದ ಬದುಕೋಣ ಎಂಬ ಸಂದೇಶ ಇಲ್ಲಿ ಸಾರಿದ್ದು ಬಹಳ ವಿಶೇಷವಾಗಿದ್ದು. ಯಾಕೆ ಅಂತಂದ್ರೆ ಇಂದಿನ ದಿನಮಾನದಲ್ಲಿ ನಾವೆಚ್ಚು ನಾವೆಚ್ಚೆಂದು ಹೊಡೆದಾಡೋದಕ್ಕೆ ಬದಲಾಗಿ ನಾವೆಲ್ಲರೂ ಪ್ರೀತಿಯಿಂದ ಬದುಕುವುದು ಬಹಳ ಪ್ರಮುಖವಾದಂತ ಅಂಶ. ಯಾಕೆಂದ್ರೆ ದ್ವೇಷಕ್ಕೆ ದ್ವೇಷದ ಬದಲು ಪ್ರೀತಿ ಹಂಚೋಣ ಎಂಬ ಸಂದೇಶ ಬಹಳ ಅತ್ಯುತ್ತಮವಾದ ಸಂದೇಶ.
ನಮಗಂತೂ ಬಹಳ ಖುಷಿ ಅನಿಸ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಎಲ್ಲ ಧರ್ಮದವರು, ಎಲ್ಲ ಸಮುದಾಯದವರು ನಾವು ಒಂದು ತಾಯಿಯ ಮಕ್ಕಳು, ಒಂದು ತಂದೆಯ ಮಕ್ಕಳು ಅನ್ನುವಂತ ಒಂದು ಸಂದೇಶವನ್ನ ಇವತ್ತು ಗುರುಗಳು ನೀಡಿದ್ದಾರೆ.
ರಕ್ತ ಕೆಂಪುದು, ಯಾರ್ದು ಏನ್ ಬೇರೆ ಕಲರ್ ಏನಿಲ್ಲ. ದೇವರು ಸೃಷ್ಟಿ ಮಾಡ್ದವನು ಒಬ್ಬನೇ, ಅವನಿಗೆ ನಾವು ಹಲವಾರು ನಾಮದಿಂದ ನಾವೆಲ್ಲ ಸ್ಮರಿಸ್ತೀವಿ. ದಯವಿಟ್ಟು ಯಾವುದೇ ಒಂದು ಎಲ್ಲ ಒಗ್ಗಟ್ಟಿನಿಂದ ನಮ್ಮ ದೇಶ ಮುಂದೆ ಬರ್ಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕು.
ಎಲ್ಲಾ ಧರ್ಮದ ಮೂಲ ಶಾಂತಿ. ಎಲ್ಲದರ ಸೃಷ್ಟಿ ಮಾಡಿರೋ ನಾವು ಒಬ್ಬನೇ, ಒಬ್ಬನಿಂದ ನಾವೆಲ್ಲ ಬಂದಿದ್ದೇವೆ. ಇಲ್ಲಿ ಬಂದಿರೋದು ನಾವು ಶಾಂತಿಯಿಂದ ಬದುಕಿ, ನೆಮ್ಮದಿಯಿಂದ ಬದುಕಿ ಮತ್ತೆ ಅವನಲ್ಲಿ ನಾವು ಒಂದಾಗೋದು ಇದು ಉದ್ದೇಶ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಅಲ್ಲಾ ಮಹಾನನು, ಅಲ್ಲಾ ಮಹಾನನು. ದೇವರು ದೊಡ್ಡವನು, ದೇವರು ದೊಡ್ಡವನು. ದೇವರು ಅಂದ್ರೆ ಮುಸ್ಲಿಮರನ್ನು ವಂದಿಸಿದವ ಅಲ್ಲ.
ನೀವು ನಮ್ ದೇವಸ್ಥಾನಕ್ಕೆ ಬರ್ರಿ, ನಾವು ನಿಮ್ ಮಸೀದಿಗೆ ಬರ್ತೇವೆ, ನಾವು ಪ್ರಾರ್ಥನೆ ಮಾಡ್ತೇವೆ, ನೀವು ನಮ್ ದೇವ್ರಿಗೆ ಬರ್ರಿ, ಕೈ ಮುಗಿರಿ.
ಆ, ಒಳ್ಳೆ ಕಾರ್ಯಕ್ರಮ ಇದು. ಫಸ್ಟ್ ಮಸೀದಿ ಒಳಗ ಎಂಟ್ರಿ ಇಲ್ಲ ಅಂತ ಏನು ಗೊತ್ತಿಲ್ಲ ನನಗೆ, ಬಟ್ ಅನಿಸ್ತಾ ಇತ್ತು. ಈಗ ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿ ಆಮೇಲೆ ಆ ನಮ್ಗೆ ಒಂದು ಗೌರವ ಕೊಡ್ತು, ಬಹಳ ಹಿಂದೂಗಳಿಗೆ ಒಂದು ದೊಡ್ಡ ಗೌರವ ಕೊಡ್ತಾ ಇದ್ದಾರೆ. ಬಟ್ ತುಂಬಾ ಚೆನ್ನಾಗಿದೆ. ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರ್ದು, ಮುಂದುವರಿಬೇಕು ಅಂತ ನನ್ನ ಆಸೆ ಅಷ್ಟೇ.
ಬಹಳ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿದ್ರು. ಅಲ್ಲೆಲ್ಲ ಪ್ರವಾದಿ ಮೊಹಮ್ಮದ್ ಬಗ್ಗೆ ಹಾಗೆ ಹಿಂದೂ ಮುಸ್ಲಿಂಗಳು ಒಗ್ಗಟ್ಟಾಗಿ ಹೇಗಿರ್ಬೇಕು ಏನಂತೇಳಿ ಎಲ್ಲ ಬಗ್ಗೆ ಕ್ಲೀನ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಬಹಳ ಖುಷಿ ಆಯ್ತು ಇಲ್ಲಿ ಬಂದಿದ್ದಕ್ಕೆ.
ಈ ರೀತಿ ನೀವು ಪ್ರತಿ ಹಳ್ಳಿನೆಲ್ಲ ನಗರದಲ್ಲೇ ನೀವು ಕರೆಸ್ಬಿಟ್ಟು ಈ ರೀತಿ ತೋರಿಸಿ ಮಾಡೋದ್ರಿಂದ ಒಂದು ಡಿಫ್ರೆನ್ಸಿಯೇಷನ್ ಏನಿದೆ ಅದು ಕ- ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಪಕ್ಕ ಅಭಿಪ್ರಾಯ ಇದೆ.
ಇದೇ ರೀತಿ ಇಂಥ ಕಾರ್ಯಕ್ರಮಗಳು ಇನ್ನೂ ಸಹ ಆ- ಆಗಾಗ ನಡೆದು ಎಲ್ಲಾ ಜನಾಂಗದವರು ಸಹಬಾಳ್ವೆಯಿಂದ ಬಾಳ್ಬೇಕಂತ ಒಂದು ಆಶಿಸಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದಂಗಿದೆ ಈ ಒಂದು ಕಾರ್ಯಕ್ರಮ.
ಓ ಮನುಷ್ಯರೇ, ನಿಮ್ಮನ್ನು ಒಂದು ಗಂಡು ಮತ್ತು ಒಂದು ಹೆಣ್ಣಿನಿಂದ ಸೃಷ್ಟಿಸಿದ, ನಿಮ್ಮನ್ನು ವಿವಿಧ ಕುಲ ಗೋತ್ರಗಳಾಗಿ ವಿಂಗಡಣೆ ಮಾಡಿದ್ದು.
ಭಾಷಣದಲ್ಲಿ ಹೇಳ್ತಾ ಇದ್ರು, ಓ ಮನುಷ್ಯನೇ ಅಂತ. ಅದರಲ್ಲಿ ಕುರಾನ್ನಲ್ಲಿ ಬರ್ತಕ್ಕಂಥದ್ದು ಯಾವುದೇ ಓ ಮುಸ್ಲಿಮನೇ, ಓ ಹಿಂದುವೇ ಅಂತ ಬರ್ತಲ್ಲ. ಓ ಮನುಷ್ಯನೇ ಅಂದ್ರೆ ಮನುಷ್ಯರು ಎಲ್ಲರೂ ಒಂದೇ. ವಿಶೇಷವಾಗಿ ನನಗೆ ಇಂಥ ಒಂದು ಮಸೀದಿಗಳ ಒಂದು ದರ್ಶನ ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ನಡೆದಂತದ್ದು. ಇದು ಒಂದು ರೀತಿಯಾದ ಭಾವನಾತ್ಮಕ ಸಂಬಂಧ, ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸದಿಂದ ನಾವೆಲ್ಲ ಬದುಕಿದರೆ ಮಾತ್ರ ಏನು ಒಂದು ನಮ್ಮ ಅಸಲಿ ಭಾರತ ಇದೆ, ಅಸಲಿ ಇಂಡಿಯಾ, ರಿಯಲ್ ಇಂಡಿಯಾ, ಅದು ಜಗತ್ತಿನಲ್ಲೇ ಒಂದು ಪ್ರಸಿದ್ಧ ಇಂಡಿಯಾ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಎಂಬತಕ್ಕಂಥದ್ದು ನನ್ನ ಒಂದು ಭಾವನೆಯಾಗಿದೆ.
ಇವತ್ತು ಕನ್ನಡದಲ್ಲಿ ಅಲ್ಲ ಅನ್ನೋ ಪದ ಎಲ್ಲರೂ ಮಾತಾಡ್ತಾರೆ ಅನ್ನೋ ನನ್ನ ಉದ್ದೇಶ ಇದೆ. ಇವತ್ತು ಅಲ್ಲಮ್ಮ ಅಂತಾರೆ, ಅಲ್ಲಪ್ಪ ಅಂತಾರೆ, ಅಲ್ಲ ಅಣ್ಣ ಅಂತಾರೆ, ಅಲ್ಲಕ್ಕ ಅಂತಾರೆ. ಅಲ್ಲ ಎನ್ನೋ ಪದನ ಎಲ್ಲರೂ ಕನ್ನಡದವರು ಬಳಸ್ತಾರ ಅಂತ ಹೇಳಿ ನನ್ನ ಭಾವನೆ.
ಮಸೀದಿನಲ್ಲಿ ಒಳಗಡೆ ಏನ್ ನಡೀತದೆ ಅನ್ನುವಂತ ಕಾರ್ಯಕ್ರಮವನ್ನು ಇಲ್ಲಿ ಭಾಗವಹಿಸಿದಾಗಲೇ ನಮಗೆ ಗೊತ್ತಾಗೋದು. ನಾವು ಹೊರಗಡೆ ಇದ್ದು ತಪ್ಪು ಸಂದೇಶಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಇಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚೆಚ್ಚು ಭಾಗವಹಿಸೋದ್ರಿಂದ ನಾವೆಲ್ಲರೂ ಒಂದೇ. ಮಸೀದಿಗಳಲ್ಲೂ ಕೂಡ ಅತ್ಯುತ್ತಮ ಕಾರ್ಯಕ್ರಮಗಳು ಮತ್ತು ಕೋಮು ಸೌಹಾರ್ದತೆಗೆ ಪೂರಕವಾದಂತ ಸಂದೇಶಗಳನ್ನ ಇಲ್ಲಿ ಗುರುಗಳು ನೀಡ್ತಾರೆ ಅನ್ನುವಂತ ವಿಚಾರಗಳು ನಮಗೆ ಇಲ್ಲಿ ತಿಳಿದು ಬರ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಇನ್ನು ಮುಂದೆಯೂ ಕೂಡ ನಿರಂತರವಾಗಿ ನಡೀತಿರ್ಲಿ.
ನಮ್ ಫ್ರೆಂಡ್ ಮುಸ್ಲಿಮ್ಸ್ ಅದಾರ್ರಿ, ಎಲ್ಲಾರು ಅದಾರ. ನಾವು ಅದೇ ಭಾಷೆನೆ ಮಾತಾಡ್ತಾವಿ, ಚೆನ್ನಾಗ್ ಅನಸ್ತದ. ನಾವ್ ಆತರ ಏನಿಲ್ಲಪ್ಪ, ಎಲ್ಲಾರ ಜೊತೆಗೆ ಚೆನ್ನಾಗ್ ಅದಾವ.
ಪ್ರೀತಿ ಹಂಚುವ, ಸುಖ ಕಷ್ಟಗಳಿಗೆ ಧ್ವನಿಯಾಗುವಂತಹ ಸಮಾಜ ನಿರ್ಮಾಣ ಮಾಡೋ ದೃಷ್ಟಿಯಿಂದ ಈ ಮಸೀದಿ ದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಸಮಾಜದಲ್ಲಿ ದ್ವೇಷ ಅಳಿದು ಎಲ್ಲರೂ ಸೌಹಾರ್ದಯುತವಾಗಿ ಬದುಕಬೇಕಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ಅಕ್ಬರ್ ಅಲಿ ಹೇಳಿದರು. ಯಾವುದೇ ಧಾರ್ಮಿಕ ಕೇಂದ್ರಗಳು ನಿಗೂಢವಾಗಿರಬಾರದು, ಅದು ಎಲ್ಲರಿಗೂ ತೆರೆದುಕೊಂಡಿರಬೇಕು. ಧರ್ಮ ಧರ್ಮಗಳು ನಿಗೂಢವಾಗುತ್ತಿರುವ ಇಂತಹ ಸಂದರ್ಭದಲ್ಲಿ ಕೋಮು ಶಕ್ತಿಗಳು ಇದನ್ನೇ ಬಂಡವಾಳ ಮಾಡಿಕೊಂಡು ಸಮಾಜದಲ್ಲಿ ದ್ವೇಷ ಹರಡುವ ಕೆಲಸವನ್ನ ಮಾಡುತ್ತಲೇ ಇರ್ತವೆ. ಇವುಗಳನ್ನು ತಡೆಗಟ್ಟಲು ಸರ್ವಧರ್ಮೀಯರು ಮುಕ್ತ ಮನಸ್ಸಿನಿಂದ ಸೌಹಾರ್ದ ಪರಂಪರೆ ಕಟ್ಟುವ ಕೆಲಸ ಮಾಡುತ್ತಲೇ ಇರಬೇಕು. ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ನಾವು ನೀವೆಲ್ಲ ಆಶಿಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.